ಹಾಯ್ ಎಲ್ರಿಗೂ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಾನು ನನ್ನ ಫ್ರೆಂಡು ನಮ್ಮ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ವದ್ದಿಕೆರೆ ಗ್ರಾಮ. ಸೊ ನನ್ನ ಫ್ರೆಂಡು ಪಾಪ ಫಸ್ಟ್ ಟೈಮ್ ನೋಡಬೇಕು ಅಂತ ಭಾಳ ದೂರದಿಂದ ಬಂದಿದ್ದಾನೆ. ನಾನು ನಮ್ಮ ರಾಜನ ಜೊತೆ ಹೋಗ್ತಾ ಇದ್ದೀನಿ.
ನಮಗೆಲ್ಲ ಗೊತ್ತಾಗೋಯ್ತು.
ಹೈವೇ ಎಂಟ್ರೆನ್ಸಲ್ಲೇ ಲೆಫ್ಟ್ ಸೈಡಲ್ಲಿ ಕಾಣುತ್ತೆ ಸಖತ್ತಾಗಿ, ಹಿರಿಯೂರು ಟು ಚಳ್ಳಕೆರೆ ಹೈವೇ. ಫಸ್ಟ್ ಬಂದಿದ ತಕ್ಷಣ ಏನಪ್ಪ ಅಂದರೆ, ಈ ಮಜ್ಜನ ಬಾವಿಲಿ ನೀರು ಹಾಕ್ಸ್ಕೊಂಡ್ರೆ ಚರ್ಮ ರೋಗದ ಕಾಯಿಲೆಗಳು ಮತ್ತು ಈ ಥರ ಸಣ್ಣ ಪುಟ್ಟ ಯಾವುದೇ ಥರದ ಕಾಯಿಲೆಗಳಿದ್ರೂ ಪರಿಹಾರ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಎಲ್ರದ್ದು. ಮಳೆಯಲ್ಲಿ ದರ್ಶನ, ನಾವು ನೀರಲ್ಲಿ ಸ್ನಾನ ಮಾಡ್ಕೊಂಡಿದ್ದೀವಿ, ಪವಿತ್ರ ಗಂಗೆಲಿ ಹಾಯ್ಸ್ಕೊಂಡಿದ್ದೀವಿ. ಬಂದ ನಮ್ಮ ಹುಲಿ. ಇವಾಗ ಒಳಗಡೆ ದೇವಸ್ಥಾನದ ಒಳಗಡೆ ಎಂಟ್ರಿ ಹೋಯ್ತಾ ಇದ್ದೀವಿ. ದೇವ್ರದ್ದು ಇದು ಮಾಡ್ತಾರಲ್ಲ, ಅದೇ ಕೆಂಡ ತುಳಿತಾರಲ್ಲ, ಕೊಬ್ಬರಿ ಸುಡ್ತಾರೆ, ಕೆಂಡ ಸುಡ್ತಾರೆ, ಆ ಸ್ಥಾನ ಇದು. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ ವದ್ದಿಕೆರೆ ನಮ್ಮ ಮನೆ ದೇವರು. ನೋಡಬೇಕು, ಒಳಗಡೆ ಹೋಗ್ತಾ ಇದ್ದೀವಿ. ಸ್ವಾಮಿ ಸಿದ್ದೇಶ್ವರ ಒಳ್ಳೇದಂಗೆ ಮಾಡಪ್ಪ ಅಂತ.
ಇಷ್ಟು ದಿನ ನೀನು ವದ್ದಿಕೆರೆ ಬಂದು ನನಗೆ ಒಂದು ಅದ್ರ ಸಮೇತ ಎತ್ಕೊ ಬಂದಿಲ್ಲ. ಮೆಟ್ಲಿಕ್ಕೆ ಎಲ್ಲ ಎತ್ಕೊಂಡು ಹೋಗೋ, ಎಗ್ರಬೇಡ.
ಯಾವುದೇ ಎಗ್ರಿತಿಲ್ಲ. ಅದೇ ಶ್ರೀ ಕ್ಷೇತ್ರ ವದ್ದಿಕೆರೆ. ಸ್ವಾಮಿ ದರ್ಶನ ಮಾಡ್ಕೋಬೇಕು. ಪವಾಡ ಪುರುಷ ಅಂತ ಹೆಸರಾಗಿರೋ ನಮ್ಮ ಸಿದ್ದಪ್ಪಾಜಿ ವದ್ದಿಕೆರೆಯಲ್ಲಿ ನೆಲೆಸಿದ್ದಾರೆ. ಎಲ್ಲಮ್ಮ ಯಾರೋ ದೇವ್ರು ತಂದಿದ್ರು, ಕೈ ಮುಕ್ಕೊಂಡು. ನೆಕ್ಸ್ಟು ಇಲ್ಲಿ ಜ್ಯೋತಿ ಬೆಳಗ್ತಾ ಇದೆ. ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡೋಂಗಿಲ್ಲ ಅಂದರು, ಆದರೂ ಒಂದು ಫೋಟೋ ಇದೆ, ಹಾಕ್ತೀನಿ. ದೇವಸ್ಥಾನದ ಒಳಗಡೆ ಇದ್ದೀವಿ. ದೇವ್ರದ್ದು ಒಂದು ತ್ರಿಶೂಲ ಐತೆ ದೊಡ್ಡದು. ಒಳಗಡೆ ಒಂದು ದೇವಸ್ಥಾನ ಮತ್ತು ಒಂದು ಚಿಕ್ಕ ಆಂಜನೇಯನ ಗುಡಿ ಇದೆ. ತುಂಬ ಚೆನ್ನಾಗಿದೆ ಒಳಗಡೆ ಆ್ಯಕ್ಚುಲಿ. ಬಾಯ್ ಬಾಯ್. ಇಲ್ಲೇ ಪ್ರಸಾದ ಕೊಡ್ತಾರೆ. ನಮ್ಮ ಹರಕೆಗಳು ಈಡೇರಿದ ನಂತರ ಈ ಥರ ಪ್ರಸಾದ ವಿತರಣೆ ಮಾಡ್ತಾರೆ. ಖಾರ ಮಂಡಕ್ಕಿ, ಪಲ್ಲಾರ. ಸಣ್ಣ ಕಡ್ಲೆಕಾಯಿ ಕೊಡ್ತಾರೆ, ಇಸ್ಕೊಳ.
ಬೇಡ.
ಪವಾಡ ಪುರುಷ ಆಗಿರೋ ನಮ್ಮ ಸಿದ್ದಪ್ಪನ ಹರಕೆನ ತೀರ್ಸೋದು ಜನ ಎಲ್ಲ ರೀತಿಯೂ ಕೆಲಸಗಳು ಮಾಡ್ತಾರೆ. ಮಳೆ ಬರ್ತಾನೆ ಐತೆ. ಗಂಧನ ತೇಯ್ದು ಅದನ್ನ ಕುಂಕುಮ ಥರ ಇಟ್ಕೊತಾರೆ, ಚೆನ್ನಾಗಿರುತ್ತೆ. ನೀರಾ? ಮಳೆ ಬೀಳ್ತೈತಲ್ಲ, ಇಲ್ಲ, ಇದಕ್ಕೆ ಕೈ ಹಾಕ್ತಾರ? ನಾವು ಗಂಧನ ಹಿಂಗೆ ಹಾಕೊಂಡು ಹೋಯ್ತಾ ಇದೀವಿ ಇವಾಗ ಲೆಕ್ಕಾಚಾರ. ಸರಿ ಬಾ. ಇಲ್ಲಿ ಅನ್ನದಾಸೋಹ ಮಾಡ್ತಾರೆ. ಸದ್ಯಕ್ಕೆ ಐತೆ ಇಲ್ಲ ಗೊತ್ತಿಲ್ಲ.
ಇವಾಗ ನಮ್ಮ ಹುಡುಗ ಇಲ್ಲಿ ನಡೆಯುವಂಥ ಒಂದು ಅದ್ಭುತ ರಥಯಾತ್ರೆಯ ಒಂದು ರಥನ ನೋಡೋಣ ಅಂತ ಕೇಳ್ತಾವನೆ. ಎಲ್ಲಿ ಅಂತ ಕೇಳ್ತಾ ಇದ್ದ, ಸೊ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬರ ಮಚ್ಚ. ಇದ್ರೊಳಗಡೆ ಇರುತ್ತೆ ಗುರು ರಥ, ಸಖತ್ ದೊಡ್ಡ ರಥ. ವಿಡಿಯೋ ಹಾಕ್ತೀನಿ, ವಿಡಿಯೋ ಹಾಕ್ತೀನಿ ಒಂದ್ಸರಿ ರಥ ಎಳ್ದಿರೋದು. ಇದೇ ಜಾಗದಲ್ಲಿ ಪೂರ್ತಿ ಅಷ್ಟು ದೂರ ಗಂಟೆ ಎಳ್ಕೊಂಡು ಹೋಗ್ತಾರೆ ರಥನ. ಫುಲ್ಲು ರಶ್ ಇರುತ್ತೆ ಈ ಜಾಗ ಅವತ್ತು. ಜನಸಾಗರ ಅಂತೂ ತುಂಬ ಬಿಟ್ಟಿರುತ್ತೆ ಅವತ್ತು. ಈ ಥರ ತಮ್ಮ ಕೋರಿಕೆನ ಹಣ್ಣಿನ ಮುಖಾಂತರ ಬರ್ದು ದೇವ್ರಿಗೆ ರಥಕ್ಕೆ ತಲುಪಿಸ್ತಾರೆ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಹಾಂ, ಇದು ಒಂದು ಚಿಕ್ಕ ರಥ. ಇದಕ್ಕೆ ಏನೋ ಅಂತಾರೆ, ನನಗೆ ಮರ್ತೋಗೈತೆ. ಚಿಕ್ಕ ರಥ ಇದರಲ್ಲೇ ಮಚ್ಚ ಅದೇನೋ ಹೂವಿನ ಪಲ್ಲಕ್ಕಿ ಥರ ಮಾಡ್ತಾರೆ. ಇದು ಒಂದು ಗೇಟು. ಟೋಟಲ್ ಇಡೀ ವದ್ದಿಕೆರೆ 4 ಗೇಟ್ ಐತೆ. ಇತಿಹಾಸ ಹೇಳುವಂತೆ ನಮ್ಮ ಸಿದ್ದಪ್ಪ ಹೇಮಾವತಿಯಿಂದ ಬಂದು ವದ್ದಿಕೆರೆಯಲ್ಲಿ ನೆಲೆಗೊಂಡಿದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತೈತೆ ಇಲ್ಲಿ ಬಂದಮೇಲೆ. ವದ್ದಿಕೆರೆ ಒಂಥರ ಫೇಮಸ್ಸು ಗುರು ಇಲ್ಲಿಗೆ.
ಹಿರಿಯರಿಗೆ ಫೇಮಸ್.
ಹ್ಞೂ ಕಣ, ಹಿರಿಯರಿಗೆ ಫೇಮಸ್ಸು. ಹೊರಡೋಣ. ಇವ್ರನ್ನೇನೋ ಅಂತಾರಲ್ಲ, ಏನಂತಾರೆ ಹೇಳಿ, ಸ್ವಾಮೀಜಿ ಅಂತಾರಲ್ಲ, ಏನಂತಾರೆ ಹೇಳೋರಿ?
ಅದು ಗೊತ್ತಿಲ್ಲ ನನಗೂ.
ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಅಂಟಿ ಅಂಗಡಿ ಹತ್ರ ಒಂದು
ಆಂಟಿ ವಿಡಿಯೋ ಆಂಟಿಗೆ
ಯೂಟ್ಯೂಬ್ ನೋಡ್ತಾನೆ ಅವನು, ಹೊಸ ವಿಡಿಯೋ ಯೂಟ್ಯೂಬಲ್ಲೆಲ್ಲ ಹಾಕ್ತಿರ್ತಾನೆ.
ಅದೇ ಒಂಥರ ಖುಷಿ ನಮಗೂ ಕ್ಯಾಮ್ರಾ ಇದ್ದಂಗೆ. ಒಂಥರ ಚೆನ್ನಾಗಿ ವಿಡಿಯೋ ಆಗ್ತದೆ ಆಂಟಿ. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಆಂಟಿ?
ಏನ್ ಹೇಳೋಣಪ್ಪ, ಎಲ್ಲ ಖುಷಿಯಾಗಿರ್ರಿ.
ಒಳ್ಳೇದಾಗ್ಲಿ ಅಂತೀರಲ್ಲ, ನಿಮಗೂ ಅಷ್ಟೇ ಒಳ್ಳೇದಾಗ್ಲಿ.
ಎಂಜಾಯ್ ಮಾಡ್ರಿ, ಚೆನ್ನಾಗಿರ್ರಿ. ಇರೋದ್ 3 ದಿನಕ್ಕೆ ಏನಪ್ಪ?
ಹಾಂ ಆಂಟಿ, ಕರೆಕ್ಟು.
ಹ್ಞೂನಪ್ಪ, ಇರೋ ತಕನ ಚೆನ್ನಾಗಿರ್ಬೇಕಷ್ಟೇ. ನಾವೇನು ಪ್ರಪಂಚ ಹೊತ್ಕೊಂಡೋಗಲ್ಲ.
Correct aunty.
ನಾವಿರೋವರೆಗೂ ನಮ್ದು 3 ದಿನ ಜೀವನ.
ಹಾಂ.
ಅಷ್ಟಕ್ಕಾಗಿ ನಾವು ಚೆನ್ನಾಗಿರ್ಬೇಕಷ್ಟೇ.
ನಮಗೂ ಖುಷಿ ಐತೆ ಆಂಟಿ ನಿಮ್ಮನ್ನು ಮಾತಾಡ್ಸಿ. ಬಂದು ದರ್ಶನ ಆಯಿತು. ಮುಂದ್ಕಳ ಮಾಮ, ಏನನ್ನಿಸ್ತು ವದ್ದಿಕೆರೆ ಹೇಳಸ್ತಗೆ?
ಫುಲ್ ಸಂತೋಷ, ಫುಲ್ ಊಟ, ಬಿಡಿ ಬೆಂಕಿ ಪಟ್ನ.
ಅಲೇ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇಲ್ಲೇ ಸಿಗುತ್ತಲ್ಲ ಅದೆಲ್ಲ, ದೇವ್ರ ದರ್ಶನ ಆತಂತ ಹೇಳೋದೊತ್ತಗೆ.
ದೇವಸ್ಥಾನಕ್ಕೆ ಎಲ್ಲರೂ ಬರ್ರಿ, ಸಂತೋಷವಾಗಿ ಮನಸ್ಸು ನೆಮ್ಮದಿ ಜಾಲಿಯಾಗಿರ್ರಿ ಅಷ್ಟೇ.
ಒಂದು 5 ನಿಮಿಷ.
ಏನಿಲ್ಲ ಅಷ್ಟೇ. ಓಕೆ ಫ್ರೆಂಡ್, ಬಾಯ್. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀವಿ.
ನೆಮ್ಮದಿ ಆಯಿತು ಜೀವನದಲ್ಲಿ. ಧನ್ಯಾಸ್ಮಿ ತಂದೆ, ಧನ್ಯೋಸ್ಮಿ. ಎಂಡಾಗ ಟೈಮ್ ಬಂತು. ಸರ್ವೇ ಜನ ಸುಖಿನೋ ಭವತು. ವದ್ದಿಕೆರೆಯಿಂದ ವಾಪಸ್ ಹೋಗ್ಬೇಕಾದ್ರೆ ನಮ್ಮ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್ ಅಲ್ಲಿ ಹಾಕಿರೋ ಲೈನ್ ಇದು. ಖುಷಿ ಆಯಿತು, ಹ್ಯಾಪಿ ಎಂಡಿಂಗ್.
ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಖುಷಿಯಾಗಿರಿ.